Hi all, welcome to Lakshmi Vlogs. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಮ್ಲ ಮುರಬ್ಬ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇದು ತುಂಬಾ ಈಸಿ ಹಾಗೆ ಹೆಲ್ತಿ ಕೂಡ. ಮೊದಲಿಗೆ ನಾನು ಒಂದು 7-8 ಮೀಡಿಯಮ್ ಸೈಜ್ ಇರುವಂತಹ ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ನೀರಲ್ಲಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಆದಷ್ಟು ಬೆಟ್ಟದ ನೆಲ್ಲಿಕಾಯಿನ ಸೆಲೆಕ್ಟ್ ಮಾಡಬೇಕಾದ್ರೆ ಮೀಡಿಯಮ್ ಸೈಜ್ ಇರೋದನ್ನೇ ಸೆಲೆಕ್ಟ್ ಮಾಡಿ, ಯಾಕಂದರೆ ಮುರಬ್ಬ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ನೀಟಾಗಿ ಒಂದು ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡು ನೀವು ನೀಟಾಗಿ ಬೆಟ್ಟದ ನೆಲ್ಲಿಕಾಯಿನ ತೊಳೆದಿಟ್ಕೋಬೋದು. ಅದು ನೀಟಾಗಿ ತೊಳೆದ ನಂತರ ಈ ಥರ ನೀಟಾಗಿ ನೆಲ್ಲಿಕಾಯಿಗೆ ಒಂದು ಫೋರ್ಕ್ ಸ್ಪೂನ್ ತೊಗೊಂಡು ಚುಚ್ಚಿ ಇಟ್ಕೋಬೇಕು. ಯಾಕೆ ಈ ಥರ ನಾವು ನೆಲ್ಲಿಕಾಯಿಗೆ ಚುಚ್ಚುತ್ತಾ ಇದ್ದೀವಿ ಅಂದರೆ, ಆ ಶುಗರ್ ಸಿರಪ್ ಏನು ಮಾಡ್ತೀವಿ ಅದೆಲ್ಲ ನೆಲ್ಲಿಕಾಯಿಗೆ ಚೆನ್ನಾಗಿ ಹೀರ್ಕೊಳ್ಳಿ ಅನ್ನೋ ರೀಸನಿಗೆ ಈ ಥರ ನೀಟಾಗಿ ನಾನು ಎಲ್ಲ ನೆಲ್ಲಿಕಾಯಿಗೂ ಚುಚ್ಚಿ ಇಡ್ತಾಯಿದ್ದೀನಿ. ಮತ್ತು ಈ ಥರ ಚುಚ್ಚೋದ್ರಿಂದ ನೆಲ್ಲಿಕಾಯಲ್ಲಿರುವಂತಹ ಕಹಿ ಅಂಶ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಎಲ್ಲ ನೆಲ್ಲಿಕಾಯಿಗೂ ಹೀಗೆ ನೀಟಾಗಿ ಚುಚ್ಚಿಟ್ಟಿದ್ದೀನಿ. ಇವಾಗ ಮುರಬ್ಬಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನೋಡೋಣ ಬನ್ನಿ. ನಾನು ಇಲ್ಲಿ ಒಂದು 3/4 ಬೌಲಷ್ಟು ಶುಗರ್, ಹಾಗೆ 7-8 ಬೆಟ್ಟದ ನೆಲ್ಲಿಕಾಯಿ, 1 ಬೌಲ್ ವಾಟರ್, ಹಾಗೆಯೇ ಒಂದು 5ರಿಂದ 6 ಏಲಕ್ಕಿ ಕಾಯಿ, ಹಾಗೆ ಒಂದು ಅರ್ಧ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ಆಪ್ಷನಲ್ಲು. ಮೊದಲಿಗೆ ನಾವು ಆಗಲೇ ಕ್ಲೀನ್ ಮಾಡಿ ಇಟ್ಕೊಂಡಿರೋಂತಹ ನೆಲ್ಲಿಕಾಯಿನ ನೀಟಾಗಿ ಬೇಯಿಸ್ಕೊಬೇಕು. ಅದಕ್ಕೆ ನಾನು ಇಲ್ಲಿ ಒಂದು ಕುಕ್ಕರ್ನ ತೊಗೊಂಡು ಅದಕ್ಕೆ ಒಂದೆರಡು ಬೌಲ್ ನೀರು ಆ್ಯಡ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿರೋಂತಹ ನೆಲ್ಲಿಕಾಯಿನ ಹಾಕಿ ಮುಚ್ಚಳ ಮುಚ್ಚಿಡ್ತಾ ಇದ್ದೀನಿ. ನೀವು ಓಪನ್ ಪಾತ್ರೆಯಲ್ಲಿ ಬೇಕಾದರೆ ನೆಲ್ಲಿಕಾಯಿನ ಬೇಯಿಸ್ಕೋಬೋದು. ಒಂದು 5ರಿಂದ 10 ನಿಮಿಷ ಬೇಯಿಸಿದ್ರೆ ಸಾಕು, ನೀಟಾಗಿ ಬೇಯುತ್ತೆ. ಇಲ್ಲ ಅಂದರೆ ಕುಕ್ಕರಲ್ಲಿ ಒಂದು ವಿಷಲ್ ಹಾಕಿಸ್ಕೊಳ್ಳಿ. ಇಲ್ಲಿ ಒಂದು ವಿಷಲ್ ಆಗಿದೆ. ಇವಾಗ ಸ್ವಲ್ಪ ತಣ್ಣಗಾದ ಮೇಲೆ ನೆಲ್ಲಿಕಾಯಿ ಬೆಂದಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಈ ಥರ ಒಂದು ಸ್ಪೂನ್ ತಗೊಂಡು ನೀಟಾಗಿ ನೆಲ್ಲಿಕಾಯಿಗೆ ಚುಚ್ಚಿದ್ರೆ ಗೊತ್ತಾಗುತ್ತೆ. ಬೇಯಿಸಿ ಇಟ್ಕೊಂಡಿರೋಂತಹ ನೆಲ್ಲಿಕಾಯಿ ತಣ್ಣಗಾದ ಮೇಲೆ ಮತ್ತೆ ಒಂದು ಪ್ಯಾನ್ ತಗೊಂಡು ಬೇಯಿಸಿ ತಣ್ಣಗಾಗಿರೋ ಅಂಥ ನೆಲ್ಲಿಕಾಯಿನ ಪ್ಯಾನಿಗೆ ಹಾಕ್ತಾಯಿದ್ದೀನಿ.
ಇವಾಗ ಇದಕ್ಕೆ ನಾನು ಒಂದು ಅರ್ಧ ಬೌಲ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಮುಕ್ಕಾಲು ಬೌಲ್ ಆಗೋಷ್ಟು ಸಕ್ಕರೆನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆದಷ್ಟು ಮುರಬ್ಬನ ಮಾಡಬೇಕಾದ್ರೆ ನೀವು ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿ. ಈ ಥರ ನೀಟಾಗಿ ಸಕ್ಕರೆ ಪಾನಕ ಆಗಬೇಕು. ನಲ್ಲಿಕಾಯಿ ಒಂದು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ಸಕ್ಕರೆ ಪಾನಕದಲ್ಲಿ ನೀಟಾಗಿ ಬೇಯಬೇಕು. ಇದರ ಮಧ್ಯದಲ್ಲಿ ಸ್ವಲ್ಪ ನಾನು ಒಂದು 3ರಿಂದ 4 ಏಲಕ್ಕಿ ಕಾಯಿ ತೊಗೊಂಡು ಅದನ್ನು ಪುಡಿ ಮಾಡಿ ಹಾಕಿದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹೀಗೆ ನೀಟಾಗಿ ಬೆಂದಮೇಲೆ ಸಕ್ಕರೆ ಪಾನಕ ಒಂದೇಳೆ ಪಾನಕ ಅಂತ ಹೇಳ್ತಾರಲ್ಲ, ಹಾಗೆ ಒಂದೇಳೆ ಪಾನಕ ಬಂದರೆ ಸಾಕು, ನೀವು ಸ್ಟವ್ನ ಆಫ್ ಮಾಡ್ಬೋದು. ಇದನ್ನು ತಕ್ಷಣ ತಿನ್ನೋಕ್ಕಾಗಲ್ಲ, ನೆಕ್ಸ್ಟ್ ಡೇ ಬೆಳಗ್ಗೆ ನೀವು ಇದನ್ನು ಟೇಸ್ಟ್ ಮಾಡ್ಬೋದು. ಯಾಕಂದರೆ ಸಕ್ಕರೆ ಪಾನಕ ನೀಟಾಗಿ ನಲ್ಲಿಕಾಯಲ್ಲಿ ಹೀರಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಂಬಾ ಈಸಿ ಹಾಗೆ ಹೆಲ್ತಿ ಕೂಡ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ. Thank you for watching. Please subscribe Lakshmi Vlogs.